Happy morning, excellent morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾನು ಮಾತಾಡಿ ಮಾತಾಡ್ಲಿಕ್ಕೆ ಹೊರಟಿರೋ ವಿಚಾರ ರೂಟ್ ಚಕ್ರ. ನಮ್ಮ ಬಾಡಿನಲ್ಲಿ ಎಲ್ಲರಿಗೂ ಗೊತ್ತಿರುವಾಗೆ ಸೆವೆನ್ ಚಕ್ರಾಸ್ ಇದೆ. ಅದರಲ್ಲಿ ಪ್ರಪ್ರಥಮವಾಗಿ ರೂಟ್ ಚಕ್ರ ನಮ್ಮ ಮೇಲೆ ತುಂಬ ಇಂಪ್ಯಾಕ್ಟ್ ಆಗುತ್ತೆ. ಸಮ್ಟೈಮ್ಸ್ ರೂಟ್ ಚಕ್ರ ಬ್ಯಾಲ ಇಂಬ್ಯಾಲೆನ್ಸ್ ಆದವಾಗ ಏನಾಗುತ್ತೆ ಗೊತ್ತಾ? ಮನಿ ಬ್ಲ್ಯಾಕೇಜಸ್. ನಮಗೆ ಕೊಡಬೇಕಾದ್ರೂ ಸರಿಯಾಗಿ ದುಡ್ಡು ಕೊಡೋದಿಲ್ಲ, ಬರಬೇಕಾಗಿರೋಂಥ ದುಡ್ಡು ಬರೋದಿಲ್ಲ, ದುಡ್ಡಿನ ತುಂಬ ಬಿಕ್ಕಟ್ಟಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಸರಿಯಾಗಿ ನಮ್ಮ ಕೈಯಲ್ಲಿ ದುಡ್ಡೇ ಓಡಾಡೋದಿಲ್ಲ ಅಂತೇಳಿ ಹೇಳ್ಬೋದು ಅಂಥ ಟೈಮಲ್ಲಿ. ಸೊ ಅದು ಬ್ಲಾಕ್ ಆಗೋದು ಯಾವಾಗ, ಯಾಕೆ ಬ್ಲಾಕ್ ಆಗುತ್ತೆ, ಅದನ್ನು ಬ್ಲಾಕೇಜ್ ಆದಾಗ ಹೆಂಗೆ ಈಸಿಯಾಗಿ ರಿಮೂವ್ ಮಾಡ್ಬೋದು ಅಂತ ಒಂದು ಸಿಂಪಲ್ ಟಿಪ್ ಕೊಡ್ತೀನಿ. ಅದನ್ನು ಹೀಲ್ ಮಾಡಲಿಕ್ಕೆ ತುಂಬ ಹಲವು ರೀತಿಯ ವಿಧಾನಗಳಿದೆ. ಅದರಲ್ಲೊಂದು ಸಿಂಪಲ್ ಟಿಪ್ ಕೊಡ್ತೀನಿ. ನಾವು ಮಲಗುವಂಥ ಹಾಸಿಗೆ ಮೇಲೆ ರೆಡ್ ಕಲರ್ ಬ್ಲ್ಯಾಂಕೆಟ್ ಅಥವಾ ರೆಡ್ ಕಲರ್ ಬೆಡ್ಶೀಟ್ ಹಾಕಿ ಮಲಗೋದ್ರಿಂದ ನಮ್ಮ ರೂಟ್ ಚಕ್ರ ಆ್ಯಕ್ಟಿವೇಟ್ ಆಗುತ್ತೆ. ರೂಟ್ ಚಕ್ರ ಆ್ಯಕ್ಟಿವೇಟ್ ಆದಾಗ ನಮ್ಮ ಒಂದು ಮನಿ ಕರೆಕ್ಟಾಗಿ ಓಡಾಡ್ತಾ ಇರತ್ತೆ. ನೆಕ್ಸ್ಟ್ ಅಂದರೆ ನಾನು ಸೆವೆನ್ ಚಕ್ರ ಬ್ರಾಸ್ಲೆಟ್ ಕೂಡ ತೋರಿಸಿದ್ದೆ, ಅದನ್ನು ಯೂಸ್ ಮಾಡೋದ್ರಿಂದನೂ ಕೂಡ ನಿಮ್ಮ ಸೆವೆನ್ ಚಕ್ರವನ್ನು ಆ್ಯಕ್ಟಿವೇಟ್ ಮಾಡ್ಕೊಬೋದು, ಜೊತೆಗೆ ರೂಟ್ ಚಕ್ರವನ್ನು ಆ್ಯಕ್ಟಿವೇಟ್ ಮಾಡ್ಕೊಬೋದು. ಈ ರೂಟ್ ಚಕ್ರ ಎಲ್ಲಿರುತ್ತೆ? ಇದು ನಮ್ಮ ಒಂದು ಸ್ಪೈನಲ್ ಕಾರ್ಡ್ ಇರುವಂಥ ಒಂದು ಜಾಗ. ಇಲ್ಲಿ ಆಕ್ಯುಪ್ರೆಷರ್ ಪಾಯಿಂಟ್ ಇರುತ್ತೆ. ಇದನ್ನು ಪ್ರೆಸ್ ಮಾಡೋದ್ರ ಮೂಲಕನೂ ರೂಟ್ ಚಕ್ರ ಆ್ಯಕ್ಟಿವೇಟ್ ಮಾಡ್ಕೊಬೋದು. ಟೇಲ್ ಬೆ ಟೇಲ್ ಬೋನ್ನ ತುದಿ ತುತ್ತ ತುದಿನಲ್ಲಿರುತ್ತೆ ನಮ್ಮ ರೂಟ್ ಚಕ್ರ. ಅದು ಆ್ಯಕ್ಟಿವೇಟ್ ಆಗಿಬಿಟ್ರೆ ನಮಗೆ ಮನಿಯ ಯಾವುದೇ ಸಮಸ್ಯೆಗಳು, ಯಾವುದೇ ಇಶ್ಯೂಗಳು ಬರುವುದಿಲ್ಲ ಅಂತೇಳಿ ಹೇಳ್ಬೋದು. ಸೊ ಎಲ್ಲರೂ ನಿಮ್ಮ ರೂಟ್ ಚಕ್ರವನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ಮೆಡಿಟೇಷನ್ಸ್ ಕಂಪಲ್ಸರಿ ಅದಕ್ಕೆ. Thank you so much for watching my video.